ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಬೆಟ್ಟದಹಳ್ಳಿ ಗವಿಮಠದಲ್ಲಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಿರಂಜನ ಜಂಗಮ ಪೀಠಾರೋಹಣ ಸುವರ್ಣ ಮಹೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ನೆರವೇರಿತು. ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿ ಅವರು ಶ್ರೀಮಠದಲ್ಲಿ ಪೀಠಾರೋಹಣವಾಗಿ ಮೇ ಇಪ್ಪತ್ತೆರಡಕ್ಕೆ ಐವತ್ತು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಮಠದ ಸದ್ಭಕ್ತರು ಶ್ರೀಗಳ ಪಾದಗಳಿಗೆ ಪುಷ್ಪನಮನ ಸಲ್ಲಿಸಿ ಆಶೀರ್ವಚನ ಪಡೆದರು. ಇದೇ ಸಂದರ್ಭದಲ್ಲಿ ಮಾಗಡಿ ರುದ್ರಮುನೇಶ್ವರ ಮಠದ ಶ್ರೀ ಚಂದ್ರಶೇಖರ್ ಸ್ವಾಮೀಜಿ ಮಾತನಾಡಿ, ಬೆಟ್ಟದಹಳ್ಳಿ ಗವಿಮಠದ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಯವರು ಪೀಠಾರೋಹಣವಾಗಿ ಇಂದಿಗೆ ಐವತ್ತು ಸಂವತ್ಸರಗಳು ತುಂಬಿದ್ದು, ಶ್ರೀಗಳು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹೆಚ್ಚು ಒತ್ತು ನೀಡಿದ್ದು, ಮಠದ ಸದ್ಭಕ್ತರಿಗೆ ಆಶೀರ್ವಚನ ನೀಡುತ್ತಾ ಸಮಾಜದ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಪರಮಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆದೇಶದಂತೆ ಐವತ್ತು ವರ್ಷಗಳ ಹಿಂದೆ ಬೆಟ್ಟದಹಳ್ಳಿ ಮಠಕ್ಕೆ ಬಂದು ತಪಸ್ಸು ಮಾಡಿ ಪೀಠಾಧಿಪತಿಗಳಾಗಿ ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡು ತಮ್ಮ ಜೀವನವನ್ನ ಸಮಾಜದ ಒಳಿತಿಗಾಗಿ ಮೀಸಲಿಟ್ಟಿದ್ದಾರೆ ಎಂದು ತಿಳಿಸಿದರು. ಇನ್ನು ಶ್ರೀಮಠದ ಶ್ರೀ ಚಂದ್ರಶೇಖರ್ ಮಹಾಸ್ವಾಮೀಜಿ ಮಾತನಾಡಿ, ನಿರಂಜನ ಜಂಗಮ ಪೀಠಾರೋಹಣ ಐವತ್ತರ ಸುವರ್ಣ ಮಹೋತ್ಸವ ನೆಪ ಮಾತ್ರವಾಗಿದ್ದು, ಲೋಕ ಕಲ್ಯಾಣಾರ್ಥವಾಗಿ ಈ ಕಾರ್ಯಕ್ರಮವು ನೆರವೇರಿದೆ. ಸಮಾಜದ ಒಳಿತಿಗಾಗಿ ಅನೇಕ ಮಠಾಧೀಶರು ಇಲ್ಲಿ ಭಾಗವಹಿಸಿ ಮಠದ ಸದ್ಭಕ್ತರಿಗೆ ಸತತ ಎಂಟು ದಿನಗಳ ಕಾಲ ಆಶೀರ್ವಚನ ನೀಡಿದ್ದು, ಇದರಿಂದ ಲೋಕ ಕಲ್ಯಾಣವಾಗುತ್ತದೆ, ಸಮಾಜದ ಒಳಿತಿಗೆ ದಾರಿದೀಪವಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಲವು ಸ್ವಾಮೀಜಿಗಳು, ಭಕ್ತಾದಿಗಳು, ರಾಜಕೀಯ ಮುಖಂಡರು ಸೇರಿದಂತೆ ಭಕ್ತರು ಭಾಗವಹಿಸಿದ್ದರು.
ಆತ್ಮಾವಲೋಕನ, ಅನುಸಂಧಾನ, ಪೂಜೆ ಇವೆಲ್ಲ ನಡಿಬೇಕು. ನಡೀಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸುಮಾರು ನನಗೆ ಈಗ ಹದಿನೈದು ದಿವಸ ಫೋನ್ ಮಾಡಿದ್ದೆ. ನಾನು ಬಿಜಾಪುರ ಜಿಲ್ಲೆಯಲ್ಲಿದ್ದೆ. ಅವರು ಹದಿನೆಂಟನೇ ತಾರೀಕು ನಮ್ಮ ಹೆಸರು ಹಾಕಿದ್ರು. ನಾನು ರಾಯಚೂರು ಜಿಲ್ಲೆ ಗೋರೆಬಾಳದಲ್ಲಿದ್ದೆ. ಅಲ್ಲಿಂದಲೇ ಬಂದು ನಿನ್ನೆ ಬಂದು ಈ ಕಡೆ ಇವತ್ತು ಬಂದೆ. ಪೂಜ್ಯರು ಅವರು ಇನ್ನೂ ಶತಾಯುಷಿಗಳಾಗಿ, ಯಾಕಂದ್ರೆ ಈ ಭಾಳ ಅಂದ್ರೆ ಅರವತ್ತೈದು, ಅರವತ್ತಾರು, ಅರವತ್ತೇಳು ವಯಸ್ಸು ಅವರಿಗೆ. ಮಠಕ್ಕಾಗಿ ಐವತ್ತು ವರ್ಷ ಆಯ್ತು. ಮಠಕ್ಕಾಗಿ ಶಿವಕುಮಾರ ಸ್ವಾಮಿಗಳು ಶತಮಾನ ಶತಾಯುಷಿಗಳಾಗಿ ಈ ಕ್ಷೇತ್ರಗಳು ಒಂದು ಅವಿಮುಕ್ತ ಕ್ಷೇತ್ರ, ಕರ್ನಾಟಕದ ವೀರ.
ಸಂಸ್ಕಾರ ಅಂತ ಶ್ರೀಮಠಗಳು ಮಾಡಬೇಕಾಗಿರ್ತಕ್ಕಂಥದ್ದು ದಾಸೋಹ ಮತ್ತು ನಿರಂತರ ಸಂಸ್ಕಾರ ಕೊಡುವಂಥ ಕಾರ್ಯ, ಅರಿವು ಆಚಾರವನ್ನು ತೋರಿಸ್ಬೇಕು. ಇದೇ ಮಠಗಳ ಮೂಲ ಕರ್ತವ್ಯ ಅಂತೇಳಿ ಸ್ವಾಮೀಜಿಯವರು ಹೇಳಿದ್ದಾರೆ. ಧನ್ಯವಾದಗಳು. ಹಾಗೆ ಪೂಜ್ಯ ಮಹಾಸ್ವಾಮಿಗಳವರಿಗೆ ಭಕ್ತಿ ಸಮರ್ಪಣೆಯನ್ನು ಸಾವಧಾನವಾಗಿ ಕಾರ್ಯಕ್ರಮ ನಡೀಬೇಕು. ತಾವ್ಯಾರು.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.